ಹಿಮ್ಮೆಟ್ಟಿಸ್ಬೇಕು ಅಂತ ಮಾಡ್ಯಾರೆ. ಆ ಜೇಂಕಲ್ ಸಿದ್ರ ಪಾದದಲ್ಲಿ ನಿಂತ್ಕೊಂಡು ಅದ್ರ ಹಿಂದ್ಗಡೆ ಹೇಳ್ತಾ ಇದ್ದೀನಿ, ನಾನು ಅರಸೀಕೆರೆ ತಾಲೂಕಿನ ಕೆರೆಗಳಿಗೆ ನೀರು ಕೊಡದಲ್ಲೇ ನಾನು ರಾಜಕೀಯ ಬಿಟ್ಟು ಹೋಗಲ್ಲ. ಆ ಕೆರೆಗಳನ್ನ ತುಂಬಿಸಿ ಗಂಗೆ ಪೂಜೆ ಮಾಡಿ ನಾನು ಬಿಟ್ಟು ಹೋಗುದು. ಅಲ್ಲಿವರೆಗೂ ಬಿಡ್ಸಕ್ ಆಗಲ್ಲ ನಿಮ್ ಕೈಲಿ. ನೀವ್ ಯಾವ ಸ್ನಾರ ವಾಟ್ಸಪ್ ಹಾಕ್ಯೋ, ನೀನ್ ಎಂತದ್ನಾರ ಹಾಕ್ಯೋ, ನೀನ್ ಯಾವುದು ಏನು ಮಾಡ್ಕೇತಿ ಮಾಡ್ಕೋ, ನಾನ್ ಕೇಳಕ್ ಬರಲ್ಲ. ನೀವೇನಾರ ಕೇಳ್ಕೊಂಡು ಏನಾದ್ರು ಸಮ್ ಮಾಡಿ ಸಮ್ ಮಾಡಿ ಶಿವಲಿಂಗೇಗೌಡರು ಸ್ವಲ್ಪ ನೆಮ್ಮದಿ ಮನೆ ಕೇಳಿ ರಾತ್ರಿ ಮತ್ತಾರ ಇದ್ರೆ ಮಾಡ್ಕೇಳಿ. ನೀವು ನಿಮ್ಗೆ ನೆಮ್ಮದಿಗೆ ನೀವು ನಾನು ಯಾವತ್ತೂ ನನ್ನ ಜೀವನದಲ್ಲಿ ಏನೂ ಕೆಟ್ಟದ್ದು ಬಯಸ್ತಾನಲ್ಲ, ಪ್ರಾಮಾಣಿಕವಾಗಿ ಬಂದಿದ್ದೀನಿ. ಶಿವರಾತ್ರಿ ಹಬ್ಬದ ದಿವಸ ನಾನು ಹುಟ್ಟಿರೋದು. ಶಿವರಾತ್ರಿ ಹಬ್ಬದಿಂದ ಹುಟ್ಟೋ ಹೊತ್ತಿಗೆ ನನಗೆ Shivalingegowda ಅಂತ ಹೆಸರಿಟ್ಟಾರೆ. ಇಲ್ಲಾಂದ್ರೆ ನಮ್ಮ ಮನ್ಕೊಂಡಲ್ಲೆಲ್ಲ ತಿಮ್ಮೇಗೌಡ, ನಂಜೇಗೌಡ ಅಂತ ಇಡ್ತಿದ್ದವ್ರು, ಬೊಮ್ಮೇಗೌಡ ಅಂತ ಇಡ್ತಿದ್ದವ್ರು. ನನಗೆ Shivalingegowda ಅಂತ ಯಾಕೆ ಇಟ್ಟಾರೆ ಅಂದ್ರೆ, ನಾನು ಶಿವರಾತ್ರಿ ಹಬ್ಬ ದಿವಸ ಹುಟ್ಟಿದವನು ಅಂತೇಳಿ ನನಗೆ Shivalingegowda ಅಂತ ಹೆಸರಿಟ್ಟಾರೆ. ನಮ್ಗೆ ಅವಾಗಲೇ ನಮ್ಮ ಗೋಪಾಲಯ್ಯನವರು ಇವನು ದೊಡ್ಡ ರಾಜಕಾರಣಿ ಆತ ಕಣೆ ಅಂತ ಹೇಳಿದ್ರು. ನಮ್ಮ ಅಜ್ಜಿ ಹೇಳೋದು, ಏ ನಿನ್ನ ಗೋಪಾಲಯ್ಯ ದೊಡ್ಡ ನಾತಿಕಲ್ಲ, ನೀನ್ ಬೆಂಗಳೂರಲ್ಲಿ ಇರ್ತೀಯ ಅಂತ ಹೇಳೋದು. ಹಂಗೆ ಅವರು ಹೇಳಿದ್ದು ಯಾವ ಸುಳ್ಳಾಗಲ್ಲ. ಹಿಂಗಿದೀವಿ, ಪ್ರಾಮಾಣಿಕವಾಗಿದ್ದೀವಿ, ಪ್ರಾಮಾಣಿಕವಾದಂತ ರಾಜಕಾರಣ ಮಾಡ್ತಾ ಇದ್ದೀವಿ. ಹೋಗ ನಮ್ಮ ಮುಂದೆ ಆ ಭಗವಂತ ಏನ್ ಮಾಡ್ತಾರೆ. ಇವರೇನು ಸದ್ಯದಲ್ಲಿ ಇವ್ರಿಗೆ ಅರ್ಜೆಂಟ್ ಐತೆ, ಏನಾರ ಮಾಡಿ Shivalingegowda ಮೇಲೆ ಅದು ಇದು ಇದು ಏನಾರ ಅಂದು ಇವನ್ನ ಮುಖ ಕಟ್ಟಿಬಿಟ್ಟು ಇವನ್ನ ಓಡಿಸ್ಬಿಟ್ಟು ನಾ ಬಂದ್ಬಿಡೋಣ ಅಂತ ನಾನು ಹೋಗಲ್ಲ. ನಾನು ಶಪಥ ಇದೆ, ಅರಸೀಕೆರೆ ತಾಲೂಕಿಗೆ ಪೂರ್ಣ ಪ್ರಮಾಣದಲ್ಲಿ ನೀರು ತಂದು ಕುಡಿಯೋ ನೀರು ಕೊಟ್ಟಿದ್ದೀನಿ, ಕೆರೆ ಕೆರೆ ನೀರು ತುಂಬಿಸ್ಬೇಕು ಅನ್ನೋದು ನನ್ನ ಹೋರಾಟ ಇದೆ. ಅದು ಮುಗಿಯೋವರೆಗೂ ಇವ್ನ್ ಯಾರು ಹೇಳಿದ್ರು ನಾನು ಬಿಟ್ಟು ಹೋಗಲ್ಲ ರಾಜಕಾರಣ. ಈ ಅರಸೀಕೆರೆ ಜನವೂ ನಾನು ಬಿಡಲ್ಲ. ಇವ್ರು ಯಾರು ಏನ್ ಮಾಡ್ಯಾರೆ, ನೀ ಎಂತದೋ ಬರ್ತವೆ ಎಂತೋ ಬಂದ 78,000 ಹೆಂಗ್ ಬಂದು BJP GVT ಮನೆಗೆ ಹೋದ, ಇವನಿಗೆ ಬಂದು GVT strong ಆಗಿದ್ರೆ ಇಲ್ಲಿ ಬರ್ತದ್ದು ಇವ್ನಿಗೆ 78, ಇವ್ರಿಗೆ ಎಲ್ರಿ ಬರ್ತದ್ದು? ಅವನು ದಿವಸ ಯಾರು ನಿಂತ್ಕೊಂಡ್ರು 30,000 ತಗೊಂಡ್ರು, ಅವ್ನು ತಗೊಂಡವ 5,000. ಆದ್ರಿಂದ ಆ ಕಡೆ ಈ ಕಡೆ ಓಟ್ ಆ ಕಡೆಗೆ ಹೋದ ಒಂದ್ ಸ್ವಲ್ಪ ಏನೋ ಬಂದವೆ ಅಂತ ಇಟ್ಕೊಳ್ಳೋದು ಓಟ್. ಅದಕ್ಕೆ ಈ ಸಾರಿ ಇದು ಅಂತ ಹೇಳಿ ನನಗೆ ನಾನು ಫಸ್ಟ್ ಬಂದ ನಿಂತ್ಕೊಂಡಾಗ 76,000, ಎರಡನೇ ಸಾರಿ ನಿಂತ್ಕೊಂಡಾಗ 79,000, ಮೂರನೇ ಸಾರಿ ನಿಂತ್ಕೊಂಡಾಗ 93,000, ನಾಲ್ಕನೇ ಸಾರಿ ನಿಂತ್ಕೊಂಡಾಗ 98 ಬಂದವೆ. ನನಗೆ ಯಾವತ್ತೂ ಈಗ ಈ ತಾಲೂಕಿನ ಜನ ಕಡಿಮೆ ಮಾಡೇ ಇಲ್ಲ ಓಟ. ಅವ್ರು ಜನ ಇಟ್ಕೊಂಡೆ ಅವರ ವಿಶ್ವಾಸನ ಇವರೇ ಕುಡಿತಾರೆ. ಹಂಗೆ ಏನು ಎದ್ದು ಆಗೋಗ್ಬಿಟ್ಟೈತಿ ಅಂತದ ಒಂದು ಕೊಯ್ತೆ ಏನು ಅಲ್ಲ. ನಾನು ಯಾವ ಇದ್ರಲ್ಲಿ ನಿಂತ್ಕೊಂಡು ಇಂಡಿಪೆಂಡೆಂಟ್ ನಿಂತ್ಕೊಂಡ್ರು 25,000 30,000 ನಾನು ಮತ್ತೂ ಗೆಲ್ಲಿಸ್ತಾರೆ. ನಾನು ಇವ್ನು ಯಾರು ಏನ್ ಮಾಡಿದ್ರೆ ನಾನು ತೀರ್ಮಾನ ಮಾಡಿದೀನಿ. ಒಂದು 8-10 ದಿವಸ ಬೇಜಾರಾಯ್ತು ಮನ್ಸಿಗೆ, ಇವೆಲ್ಲ ಆಗ್ತಾರಲ್ಲ ಅಂತ ಬಿಟ್ಟೋಗಲ್ಲ ಅಂತ.
ಇಲ್ಲ, ನನ್ಗೆ ಹೇಳಿ ನಾನು ಒಂದು ಪ್ರತಿಜ್ಞೆ ಮಾಡಿದ್ದೀನಿ, ಆ ಪ್ರಶ್ನೆ ಇಲ್ಲ. ನನ್ನ ಕೆಲಸ ಎಲ್ಲಾನು ಪೂರ್ಣ ಮಾಡಿ ನಾನು ಏನ್ ಜನಕ್ಕೆ ಆಶ್ವಾಸನೆ ಕೊಟ್ಟಿದ್ದೀನಿ, ಆ ಆಶ್ವಾಸನೆ ಎಲ್ಲ ಮುಗಿಸೇ ನಾನು ರಾಜಕಾರಣ ಬಿಡೋದು. ಎದುರಿಗಿದ್ರು ಹೋಗುವಂತ ಪೊಸಿಷನ್ ಇಲ್ಲ. ಇವ್ರೇನು ಎಂತ ದಿವಸ ಬರ್ಕೊಳ್ಳಿಬೇಕ, ದಿವಸ ಹಾಕ್ಯೋನು ಅದೇನೇನ್ ಹಾಕ್ಯತಾರ ಹಾಕ್ಯವನ್, ನೀವು ಎಂತೆಂತದ್ ಹಾಕ್ಯತಾರ ಹಾಕ್ಯಳ್ಳಿ. ಅದಕ್ಕೆ ನಾನು ನನ್ನ ಕ್ಷೇತ್ರದ ಕಾರ್ಯಕರ್ತರ ಸಭೆ ಕರಿತೀನಿ, ನನ್ನ ಎಲ್ಲ ಮುಖಂಡರುಗಳ ಸಭೆ ಕರಿತೀನಿ, ಪಕ್ಷಾತೀತವಾಗಿ ಕರಿತೀನಿ. ನಾನು ಬೇಕಾ ಬೇಡವಾ ಹೇಳ್ರಿ ಅಂತ ಹೇಳಿ, ಅವ್ರು ಬೇಡ ಅಂದ್ರೆ ಬೇಕಾ ಹೋಗೋಣ. ಜನ ಹೇಳಿದ್ರೆ ಇವ್ರ್ಯಾವನ ಒಬ್ಬ ಹೇಳಿದ ಅಂತ ನಾವ್ಯಾಕೆ ಇದು ಮಾಡ್ಬೇಕು, ಎಂತದ್ ಮಾಡ್ಬೇಕು? ಇದನ್ನ ಮಾಡಬಾರ್ದು. ನಾನೇನಾದ್ರು ಕೆಟ್ಟವನ ಇದ್ರೆ, ನನಗೆ ಆ ಶಕ್ತಿ ಇಲ್ಲದೆ ಇದ್ರೆ, ನನಗೆ ಹೋರಾಟ ಇಲ್ಲದೆ ಇದ್ರೆ ಮಾಡಿ. ಇವತ್ತು ಹೇಳ್ತಾರೆ ಅವ್ರು ಹೇಳ್ದಂಗೆ, ಶೇಖರಣ್ ಹೇಳ್ದಂಗೆ ಕರೆಂಟ್ ಇತ್ತ ಅಲ್ಲಿ ಗೀಜೆಹಳ್ಳಿ ಹತ್ರ 220 ರಿಸೀವಿಂಗ್ ಸ್ಟೇಷನ್ ಕಟ್ಸೋವರ್ಗೆ ಕರೆಂಟ್ ಎಲ್ಲಿಂದ ಬರೋದ್ರಿ? ಜೋಗ್ ಫಾಲ್ಸ್ ಇಂದ ಬರೋದ್ರಿ. ಅಲ್ಲಿಂದ ಇಲ್ಲಿ ಕೊಡ್ಬೇಕಾಯ್ತು ಲೈನ ಅಂತ ಪರಿಸ್ಥಿತಿ ಒಳಗೆ ಅದಾಯ್ತು. ಅದಾದ್ಮೇಲೆ ಈಗ 3 ಗಂಟೆ ಕರೆಂಟ್ ಕೊಡೋರು ನಿಮ್ಗೆಲ್ಲ, ಅದು ರಾತ್ರಿ ಹೊತ್ತಷ್ಟು ಹಗಲೊತ್ತಷ್ಟು. ಏನು ಈ ಪ್ರಾಬ್ಲಮ್ ಬಗೆಹರಿಸ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಎಷ್ಟು ಹೋರಾಟ ಮಾಡಿದೀವಿ. ಇವತ್ತು ಹೋರಾಟ ಮಾಡಿ ನಮಗೆ 95 ಮೆಗಾವಾಟ್ ಕರೆಂಟ್ ಬೇಕು ಅರಸೀಕೆರೆಗೆ. 95 ಮೆಗಾವಾಟ್ ಅಲ್ಲಿ ನಮ್ಮ ಹತ್ರ ನಮಗೆ ಸಪ್ಲೈ ಆಗ್ತಾ ಇರೋದು 51 ಮೆಗಾವಾಟ್. ಇನ್ 54 ಮೆಗಾವಾಟ್ ಎಲ್ಲಿಂದ ಬರಬೇಕು? ಆವಾಗ ಇನ್ನೇನು ರಾಯಚೂರಿಂದ ತರಕ್ಕಾಗಲ್ಲ, ಇಲ್ಲ ಜೋಗ್ ಫಾಲ್ಸ್ ಇಂದಲೂ ತರಕ್ಕಾಗಲ್ಲ. ಏನಾದ್ರೂ ಮಾಡಿ ಸೋಲಾರ್ ಪದ್ಧತಿನ ತರಬೇಕು, ಸೌರ ವಿದ್ಯುತ್ತನ್ನೇ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಇವತ್ತು 250ರಿಂದ 300 ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ಮುಖ್ಯಮಂತ್ರಿಗಳ ಕರ್ಕೊಂಡ್ ಶಂಕುಸ್ಥಾಪನೆ ಹಾಕಿಸಿ ಇವತ್ತು ಇಡೀ ಅರಸೀಕೆರೆ ತಾಲೂಕಿಗೆ 4 ಬೆಳಗಿನ 8 ಗಂಟೆ 8-9 ಗಂಟೆಯಿಂದ 4 ಗಂಟೆವರೆಗೆ ಕಂಪ್ಲೀಟ್ 7 ಅವರ್ಸ್ 8 ಅವರ್ಸ್ ಇನ್ನ ನೀವು ಮೋಟ್ರನ್ನ ಆಫ್ ಮಾಡಂಗಿಲ್ಲ. ರೈತರು ಯಾರು ಮೋಟರ್ ಆಫ್ ಮಾಡಂಗಿಲ್ಲ, ಫುಲ್ ಕರೆಂಟ್ ಇರುತ್ತೆ. ಇವ್ರು ಜಲ್ದಿ ಜಲ್ದಿ ಇವ್ರ ಕೆಲಸ ಮುಗಿಸಾಕಿ ತಗೊಂಡರು. ಇಲ್ಲಿಂದ ಅರಸೀಕೆರೆ ಗ್ರಿಡ್ಡಿ ಕೊಡ್ತೀವಿ, ಬಾಣವಾರದನ್ನ ಬಾರವಾಡ ಗ್ರಿಡ್ಡಿ ಕೊಡ್ತೀವಿ, ಗಣಸಿ ಕಡೆ ಬಾಗೇಶ್ಪುರದಲ್ಲಿ ಮಾಡೋದನ್ನ ಗಣಸಿ ಗ್ರಿಡ್ಡಿ ಕೊಡ್ತೀವಿ, ಅಲ್ಲಿಂದ ಹಿರೇಸಾದ್ರಳ್ಳಿ ಹತ್ರ ಮಾಡೋದನ್ನ ಕಣಕಟ್ಟೆ ಇದು ಕಲ್ಸಾದ್ರಳ್ಳಿ ಗ್ರಿಡ್ಡಿ ಕೊಡ್ತೀವಿ. ಅಲ್ಲಿಂದಲೇ ಉತ್ಪತ್ತಿ ಮಾಡಿ ಅದೇ ಗ್ರಿಡ್ಡಿ ಕೊಟ್ಟು ಅದೇ ಹೋಬಳಿಗೆ ಪ್ರತಿ ದಿವಸ 7ರಿಂದ 8 ಗಂಟೆ ಕರೆಂಟ್ ಅನ್ನ ರೈತರಿಗೆ ಕೊಡ್ಬೇಕು ಅಂತ ತೀರ್ಮಾನ ಮಾಡಿ 50 ಮೆಗಾವಾಟ್ ಅನ್ನ ಉತ್ಪತ್ತಿ ಮಾಡ್ತಾ ಇದ್ವಿ. ಇದು ತಲಿತ ಇವ್ರಿಗೆ. ನಾನು ಅದ್ ಮಾಡಿದ್ರೆ ಯಾರೋ ಒಬ್ಬ ಇದ್ರಲ್ಲಿ ಆಗ್ತಾನೆ ದುಡ್ಡು ಹೊಡಿಯಕ್ಕೆ, ಸೋಲಾರ್ ಗೊತ್ತಾ ಅವ್ರು ದುಡ್ಡು ಹೊಡಿಯಕ್ಕೆ? ಯಾರಪ್ಪ ದುಡ್ಡು ಕೊಡೋರು ಸೋಲಾರ್ ಅಲ್ಲಿ? ಯಾರು ಕಾಂಟ್ರಾಕ್ಟರ್ ಮುಖ ನಾನು ಇವತ್ತಿನವರೆಗೂ ನೋಡಿಲ್ಲ. ಏನ್ ಏನ್ ಎಂತದ್ ಬೇಕು ಉರ್ಸದೆ? ಯಾರೋ ಮಾಡಿದ್ದನ್ನ, ಯಾರೋಗ್ಯೋ ಅಭ್ಯಾಸ ಇದ್ದದನ್ನ ಎಲ್ಲ ಹೇಳಕ್ ಹೋಗ್ಬಾರ್ದು. ಯಾರು ದುಡ್ಡನ್ನ ಮಾಡ್ಬಿಟ್ಟು ಸಾಯುವ ಹೊತ್ಕೊಂಡು ಹೋಗ್ಬೇಕಲ್ಲ, ಹುಡ್ದಾರು ಕಟ್ಕೊಂಡು ಕಟ್ಟಿ ಕಳಿಸ್ತಾರ.
ಕಿತ್ತಾಕಿ.
ಹುಡುಗಾರನು ಕೂದಿಸಿದ್ದಾರೆ. ಅದಕ್ಕೆ ಯಾಕ್ರಿ ಒತ್ತಾಡಬೇಕು? ಅವೆಲ್ಲ ಬಿಟ್ಟು ಇದನ್ನೆಲ್ಲ ಮಾಡಬಾರ್ದು. ಅರಸೀಕೆರೆ ಹಾಸನ ಜಿಲ್ಲೆಯ ರಾಜಕಾರಣದಲ್ಲಿ 80-90 ವರ್ಷ ನನಗೋಗಿದೆ. Shivalingegowda ಇಲ್ಲಿ ಇರೋವರೆಗೂ ರೋಡ್ ಇದ್ವೇನ್ರಿ? ಈ ರೋಡ್ ಇತ್ತೇನ್ರಿ? ಇದು ರೋಡು ಇವತ್ತು ಹೆಂಗಿಟ್ಟಿದೀವಿ ರೋಡ? ಒಂದ್ ಗುಂಡಿ ಬಿದ್ರೆ ಬೆಳಿಗ್ಗೆ ಎದ್ದು ಬರ್ತೀನಿ, ಮತ್ತೆ ಟಾರ್ ಹಾಕಿಸ್ತೀನಿ. ಇಲ್ಲಿಂದ ಬೈರಾಂಬುದಿ ಎಲ್ಲೆಲ್ಲಿ ಟಾರ್ ನಿಲ್ಲದಲ್ಲ ಅಲ್ಲೆಲ್ಲ ಕಾಂಕ್ರೀಟ್ ಹಾಕಿಸ್ತಾ ಇದೀನಿ ಪ್ರತಿಯೊಂದ್ ಕಡೆ. ಏನು ನೀವು ತಮಾಷೆ ಮಾಡ್ಕೊಂಡ್ರೆ ಅದು ಎಷ್ಟು ಕೋಟಿ ತರ್ತೀನಿ, ಏನಾಗ್ತೈತಿ ಅಂತ. ಏನು ಹೆಂಗ್ ರೋಡ್ಗಳು ಎಲ್ಲರೂ ಇಡೀ ಬೆಂಗಳೂರಲ್ಲಿ ಅಷ್ಟು ರೋಡ್ ಗುಂಡು ಬಿದ್ದವೆ ಅಂತಾರೆ. ಪಕ್ಕದ ಕ್ಷೇತ್ರಕ್ಕೆ ಹೋದ್ರೆ ಪಕ್ಕದ ತಿಪ್ಟೂರ್ ಯಜಮಾನ್ ಹೇಳಿದ್ರು, ತಿಪ್ಟೂರಲ್ಲಿಂದ
ಇಲ್ಲ, ಬಿದ್ದಿದೆಯಲ್ಲ ಸರ್, ಹಾಸನಕ್ಕೆ ಹೋಗ್ಬೇಕಾರೆ
ಹಾಸನಕ್ಕೆ
ಹಾಸನಕ್ಕೆ ಹೋಗ್ಬೇಕಾದ್ರೆ ಆ ನಮ್ಮ ಬಾಗೇಶ್ವರ ಕ್ಷೇತ್ರದಿಂದ ಮುಂದಕ್ಕೆ ಹೋಗಿ ನೀವು
ಅವು ಕ್ಷೇತ್ರ.
ಸಿದ್ದಾಪುರದ, ಸಿದ್ದಾಪುರ, ಹಾಂ,
ಸಿದ್ದಾಪುರದಿಂದ ಮುಂದಕ್ಕೆ.
ಅದೊಂದು ಮುಚ್ಚಕ್ ಆಗ್ತಾ ಇಲ್ಲ.
ತುಕ್ಕಿನಕೆರೆ, ಸಿದ್ದಾಪುರ.
ಆದ್ರೆ ಇವತ್ತು ಒಂದ್ ಗುಂಡಿ ಬೀಳ್ದಂಗೆ ಇಟ್ಟಿದ್ದೀನಿ ಅರಸೀಕೆರೆ ತಾಲೂಕಿನಲ್ಲಿ. ಇಷ್ಟು ಕಿಲೋಮೀಟರ್ ರಸ್ತೆ ಇದಾವೆ, ಪ್ರತಿ ಊರೂರಿಗೆ ಕಾಂಕ್ರೀಟ್ ರಸ್ತೆ ಮಾಡಿಸ್ತಾ ಇದ್ದೀನಿ.
ಡ್ರೈವರೇ ಬರ್ತಾ ಇದ್ದ, ಡ್ರೈವರೇ ಬರ್ತಿದ್ದ, ಬಸ್ ಡ್ರೈವರು.
ಇದನ್ನೆಲ್ಲ ಮಾಡ್ಕೊಟ್ರು ನೀವು ಯಾಕಪ್ಪ ಬೈತೀರಿ ನನ್ನ?
ಶಿವಲಿಂಗೇಗೌಡ.